ರವಿ ಕೃಷ್ಣ ರೆಡ್ಡಿ ಅವರಿಗೆ, ದಿವಂಗತ ಎಸ್ ಎಸ್ ಲಿಂಗೇಗೌಡರವರಿಗೆ. ರೇಷನ್ ಇಂಥದೇ ಸಮಸ್ಯೆಗಳು ನಮ್ ದಕ್ಷ ಅಧಿಕಾರಿ ತಹಸೀಲ್ದಾರ್ ಅವರು ಒಳ್ಳೆ ರೀತಿಲಿ ಆಗಿಂದಾಗ ಮಾಡ್ಕೊಳ್ಳತ್ತಾರೆ ಕೆಲಸ. ನಿಮ್ಮಂತ ಬಡವರಿಗೆ ಯಾವ್ದು ಸತಾಯಿಸ್ತಾ ಇಲ್ಲ ಅಂತೇಳಿ ಅಲ್ಲೆಲ್ಲ ಡೇಟ್ ಹಾಕಿರಿ.
ಇದು ಆಗಿಂದ ಯಾವಾಗ ಹಾಕಿದ್ರೆ ಡೇಟ್ ನೋಡ್ರಿ. ಆಗಿಲ್ಲ
ಬೇರೆಯವ್ರದ್ದು ರಾತ್ರೋರಾತ್ರಿ ಕೆಲಸಗಳಾಯ್ತ, ನಿಮ್ಮಂತವ್ರದ್ದು ಯಾಕೆ ಆಗ್ತಾ ಇಲ್ಲ?
ಅರ್ಜಿ ಹಾಕಿಂದ ವಿತಿನ್ ಎರಡು ದಿನದ ಒಳಗೆ ಮಾಡ್ಕೊಡ್ತಾರೆ ಇವರು.
ಶ್ರೀಮಂತರದ್ದು ಆಲತ್ತದ, ಬಡ್ರದ್ ಆಲತ್ತದ.
ಆಗ್ಲತ್ತಿಲ್ಲಲ್ರಿ?
ಶ್ರೀಮಂತರದ್ದು ಯಾಗಿನ ರಾತ್ರಿ ರಾತ್ರಿ ಯಾಗಿಂದಾಗ ಏನಂದ್ರೆ ಅದು ಮಾಡ್ಕೊಡ್ತಾರೆ, ಬಡ್ರಿಗೆ ಆಲತ್ ಸಾಧ್ಯ ಇಲ್ಲ.
ಹಾ, ಅದ್ರ ಬಡವ್ರದಾಗ. ಹಾ, ಅದಕ್ಕೆ ಹಾ
ಅದು ಆರು ತಿಂಗಳ ಇದು ಹಾಕ್ತೇವು, ಇನ್ನ ಕೆರೆಗಂಡಿ ಅಧಿಕಾರಿ ಕೇಳಕ್ ಹೋದ್ರೆ ಇಲ್ಲ ಆಗಿಲ್ಲ ಹೋಗಿಲ್ಲಪ್ಪ ಅಂತ.
ಏನ್ ಹೆಸರು? ಏನ್ ಹೆಸರು?
ಅದಕ್ಕೆ ಇಂಥ ಬಡವರಿಗೆ ಬರ್ತಿಲ್ಕಿ ಕೆಲಸ ಮಾಡ್ಕೊಳ್ಳತ್ತಾರಲ್ಲ, ಅದಕ್ಕೆ ಇವತ್ತು ಅವ್ರಿಗೆ ಸನ್ಮಾನ ಇಟ್ಟಿವ್ರಿ ನಾವು. ಹಾ, ಈಗಾದ್ರೂ ಅವ್ರಿಗೆ ಎಚ್ಚರಿಕೆ ಆಗ್ಲಿ, ಬಡವರಿಗೆ ನಾವು ಸತಾಸ್ಬಾರ್ದಪ್ಪ ಅಂತೇಳಿ, ಗರೀಬರಿಗೆ ಸತಾಸ್ಬಾರ್ದು ಅಂತೇಳಿ.
ಬಂಧುಗಳೇ, ಇವರು ವಿಧವೆ ವಿಧವೆ ಇದ್ದಾರಂತ.
ಈಗ ರೇಷನ್ ಕಾರ್ಡ್ ಇಲ್ಲ, ನಮ್ಮ ಮನೆ ಸರಿ ಹೋಗ್ಯಾರ್ರಿ. ಈಗ ರೇಷನ್ ಕಾರ್ಡ್ ಮಾಡಕ್ ಕೊಟ್ರಪ್ಪ, ನೀವು ಹೋಗ್ರಿ, ಇನ್ನ ಆಗಲ್ಲ ನಿಮ್ ಕೆಲ್ಸ.
ಕೊಡ್ ಕೊಡ್ ಕೊಡ್ಬೇಕಿತ್ತು, ಅವ್ರು ಮಾಡ್ತಾರೆ, ರಾತ್ರಿ ರಾತ್ರಿ ಮಾಡ್ತಾರೆ. ಹಾ, ಹೇಳ್ರಿ ಹಂಗ ಹೇಳ್ರಿ.
ಇದು ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಾಗ ಹಾಕಿದ್ದಾರೆ ಅರ್ಜಿ.
ಮೂವರು ಸಣ್ಣ ಸಣ್ಣ ಮಕ್ಕಳಾರ ನೋಡ್ರಿ ಕಷ್ಟ. ಅವ್ರ ಮನೆಯವ್ರಿಲ್ಲ ಏನಿಲ್ಲ, ಸಂಜೆ ಆಯ್ತು ಹೋಗ್ರಿ ಹೋಗ್ರಿ ಅಂತ.
ಸಿದ್ದರಾಮಯ್ಯ ಕೇಳಲ್ಲತ್ತಾರ? ಸಿದ್ದರಾಮಯ್ಯ ಕೇಳಪ್ಲೆ ಇದ್ರು ಮತ್ ಸರ್ಕಾರ ಪಗಾರ ಕೊಟ್ಟಿವ್ರಿಗೆ ಯಾಕೆ ಇಟ್ಟದಂತ ಮುಖ್ಯಮಂತ್ರಿ ಇಂಥ ಕೆಲಸಗಳು ಮಾಡ್ಬೇಕಾದ್ರ ಮತ್.
ಕೈಯಾಗ ಹಿಡಿಯಲ್ಲ ಹೋಗ್ಯಾರ ಮನ್ಸರಿ.
ಅವರು ಗ್ರೇಡ್ ಒನ್ ಸಾಹೇಬ್ರು ಇಲ್ಲ, ಗ್ರೇಡ್ ಟು ಸಾಹೇಬ್ರಿಗೆ ಹೇಳೀನಿ.
ಹಾ ಸರ್, ಹಾ ಸರ್, ಇಲ್ಲ ಗ್ರೇಟ್ ಟು ಅವ್ರಿಗೆ ನಾವೇನ್ ನೋಡ್ಬೇಕು.
ಅವ್ರು ಬಂದು ಏನು ಅಲ್ಲ, ನಿಮ್ಗೆ ಏನು ಹೇಳ್ಬೇಕು ಅಟ್ಲೀಸ್ಟ್ ಮಾತಾಡ್ರಲ್ಲ, ಅವ್ರು ಕರೆಸ್ತೀನಿ, ಅವ್ರಿಗೆ ಮಾತಾಡ್ರಿ, ಮುಂದಿನ ನೀವೇನೋ ಕೊಡ್ತಾರೆ.
ಹಾ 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 ಆಯ್ತಾಯ್ತು ಸರ್. ಹಾ ಕರ್ ಸರ್, ಆಯ್ತು ಸರ್, ಆಯ್ತಾಯ್ತು ಸರ್.
ಗ್ರೇಡ್ ಟು ಮಾಡ್ಬೇಕಾ ಗ್ರೇಡ್ ಒನ್?
ಹೇಳ್ರಿ ಏನದ?
ಹಾ,
ಹಾ, ಏನ್ರಿ?
ಜರ ಹಚ್ಚಿ ಮಾತು ಮೈಕ್ ಹುಡುಗ
ಹಾ ಹಾ ಹಾ
ಜರ ಗುಲ್ ಹಚ್ಬೇಡ್ರ.
ಕಡೆಗೂ ಕೈ ಆಗಲ್ಲ.
ಈ ಅಜ್ಜಿದು ಒಂದು ಹೊಲದ ಸಮಸ್ಯೆ ಅದ.
ಏನೇ ಆಗಲೇ ಹೋಗ್ಯದ ಒಟ್ಟ. ಈಗ ಅರ್ಜಿ ಕೊಟ್ಟಿದ್ದೇವೆ, ಮೂರು ವರ್ಷ ಆಯ್ತು ಕೊಟ್ಟಿದ್ದೇವೆ, ಆಗಲೇ ಹೋಗ್ಯದ.
ಎಷ್ಟು ವರ್ಷ ಆಯ್ತು?
ಹಾ
ಈಗ ಎರಡು ತಿಂಗಳ ಮೇಲೆ ತಿರುಗ್ಲತ್ತಿದ ಆಪ್ರೇಷನ್ ಆಗಿದ, ಭರ್ತಿ ಮಾಡಲ್ಲ ಹೋಗ್ಯಾರ.
ಹಾ ಹಾ
ಯಾರು ಏನಂತಾರ ನೀವು ಬಂದ್ರ?
ಇಲ್ಲ ಅಂತಾರ ನೋಡಿ ನೋಡ್ತೇವ್ರಿ ಅಂತಾರ ಅವ್ರು.
ಏನಾಗಿದ್ರೆ ನಿಮ್ಮಲ್ಲ ನಿಮ್ಮ ಹೆಸರು ಮಾಡ್ಕೋಬೇಕಲ್ಲತ್ರಿ.
ಮಾಡ್ಕೋಬೇಕಲ್ಲತ್ತಿದೆ, ಆಗಲ್ಲ ಹೋಗ್ಯದ ಈಗ ಮೂರು ವರ್ಷ ಆಯ್ತು.
ಹಳಂಬೂರು. ಏನ್ ಹೆಸರು ನಿಮ್ದು?
ಎಷ್ಟು
ಲಕ್ಷ್ಮೀಬಾಯಿನಾ? ಈಗ ನೀವು ಮೂರು ವರ್ಷ ಆಯ್ತು ಅರ್ಜಿ ಕೊಟ್ಟಂದ್ರೆ ಈಗ ಹೆಸರು ಯಾರ ಹೆಸರ್ಲಿದ್ದ ನೀವು ಮಾಡ್ಕೋಬೇಕಲ್ಲತ್ರಿ? ನಿಮ್ಮ ಮಾಮರ ಹೆಸರಲ್ಲಿ ನೀವು ಮಾಡ್ಕೋಬೇಕಲ್ಲತ್ರಿ ಅರ್ಜಿ ಕೊಟ್ಟಿರಿ.
ನೋಡಿ, ಸರ್ಕಾರದ ಆದೇಶ ಇದೆ ಅಂತ ವ್ಯಕ್ತಿಗಳದು ಹಿರುಗಳದು ಅವ್ರು ಆ ವಾರಸ್ದಾರ ಯಾರು ಇರ್ತಾರ ಅವ್ರ ಹೆಸರಿಗೆ ಮಾಡ್ಬೇಕಂತ ಸರ್ಕಾರ ಆದೇಶ ಇದ್ರು ಕೂಡ ಈ ಒಬ್ಬ ಅಜ್ಜಿಗೆ ಮೂರು ವರ್ಷದಿಂದ ಅಲ್ಲಿದ್ದಾಡಿಸ್ತಾ ಇದ್ದಾರೆ. ಹಾಗಾಗಿ ಇವರೆಷ್ಟು ದಕ್ಷ ಅಧಿಕಾರಿ, ಎಷ್ಟು ದಕ್ಷ ತಹಸೀಲ್ದಾರ್ ಇದ್ದಾರೆ ಅಂತೇಳಿ ತಾವು ನೋಡಬಹುದು ಸರ್.
ಇಂಪಾರ್ಟೆಂಟ್ ಮೀಟಿಂಗ್ ಹೋಗಿದ್ದಾರೆ.
ಹೌದು ಸರ್,
ಅದರ ಸಲುವಾಗಿ ಅವ್ರು ಮೂರು ಗಂಟೆಗೆ ಬರ್ತಾರ, ಹಿಯರಿಂಗ್ ಇದೆ, ಅವಾಗ ತಾವು ಸನ್ಮಾನ ಮಾಡ್ಬೋದು.
ಸರ್, ಈಗ ಅಷ್ಟು ವೇಟ್ ನಮಗೂ ಮಾಡೋಕ್ಕಾಗಲ್ಲ, ನಮಗಿನ್ನ ಬೇರೆ ಬೇರೆ ಕಾರ್ಯಕ್ರಮ. ಈಗ ಅವ್ರು ಕೂಡ್ತಕ್ಕಂಥ ಕುರ್ಚಿಗೆ ನಾವು ಶಾಲು ಹೂವಿನ ಸರ ಹಾಕಿ ನಾವು ಹೋಗ್ತೇವೆ ಸರ್. ಇಲ್ಲ ನಮಗೆ ಬೇರೆ ಅಷ್ಟೇ ನಾವು ಮಾಡೋದು ಅಷ್ಟೇ, ಬೇರೆ ಏನು ಇದು ಮಾಡಲ್ಲ.
ನಾವು ಕುರ್ಚಿ ಸನ್ಮಾನ ಮಾಡಿ ಹೋಗ್ತೀವಿ sir. Okay sir, thank you.
ತುಕಾರಾಮರ.
ಹಾ ಸರ್, ಅವರಿಗೆ ಸರ್ ತಹಸೀಲ್ದಾರ್ ಅವ್ರ ಕೆಲ್ಸಕ್ಕೆ ನಾವು ಅಡೆತಡೆ ಮಾಡೋದು ಬೇಡ. ಮೂರ್ ಗಂಟೆಗೆ ಬರ್ತೇನೆ ಅಂತಂದಾಗ ನಾವು ಮೂರ್ ಗಂಟೆ ತನ ತಡಿಲಿಕ್ಕೆ ನಮ್ಮಲ್ಲಿ, ಯಾಕಂದ್ರೆ ಇನ್ನ ಬೇರೆ ಬೇರೆ ದಕ್ಷ ಅಧಿಕಾರಿಗಳು ಕೂಡ ಇದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಕೂಡ, ಬೀದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಮಾಡ್ತಕ್ಕಂಥ ಅಧಿಕಾರಿಗಳು ಕೂಡ ಇದ್ದಾರೆ. ಅವ್ರಿಗೆ ಕೂಡ ನಾವು ಸನ್ಮಾನ ಮಾಡ್ಬೇಕಾಗಿದೆ ಇನ್ ಮುಂದೆ ಹೋಗಿ. ಅದಕ್ಕಾಗಿ ಇವ್ರು ಮೂರ್ ಗಂಟೆ ತನಕ ಕೂಡ ಅಂತ ಹೇಳ್ತಾ ಇದ್ದಾರೆ ಗ್ರೇಟ್ ಟು ತಹಸೀಲ್ದಾರ್ ಅವ್ರು. ನೋಡೋಣ, ನಾವು ಕಾನೂನನ್ನ ಪಾಲನೆ ಮಾಡ್ತಕ್ಕಂಥವ್ರು, ಶೀಲ ಮತ್ತು ಶಿಸ್ತದಿಂದ ನಡೀತಕ್ಕಂಥ ನಮ್ಮ ಪಕ್ಷದವ್ರು. ಹಾಗಾಗಿ ನಾವು ಕಾನೂನನ್ನ ಉಲ್ಲಂಘನೆ ಮಾಡೋದಿಲ್ಲ. ಕೊಡ್ತೀವಿ, ಒಂದ್ ದಿವ್ಸ ಕೊಡ್ತೀವಿ, ಎರಡ್ ದಿವ್ಸ ಕೊಡ್ತೀವಿ, ನಮ್ಗೇನಂತ ಇದು ಇಲ್ಲ. ರಾಜ್ಯ ತುಂಬಾ ನೋಡ್ತಾ ಇರ್ಬೋದು ನಮ್ಮ ಪಕ್ಷದವ್ರು ನಾವು ಏನ್ ಮಾಡ್ತಾ ಇದೀವಿ ಅಂತಕ್ಕಂಥದ್ದು. ಭ್ರಷ್ಟಾಚಾರ, ಮಹಿಳೆಯರ ಮೇಲೆ ಅತ್ಯಾಚಾರ, ಅನಾಚಾರಗಳು ಏನ್ ಹೆಚ್ಚಾಗ್ತಾ ಇದೆ, ಇದನ್ನ ಮನಗಂಡ ನಮ್ಮ KRS ಪಕ್ಷವು ಇಡೀ ರಾಜ್ಯಾದ್ಯಂತ ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟ ರಾಜಕೀಯ ವ್ಯವಸ್ಥೆ ವಿರುದ್ಧ ನಾವು ಸಿಡಿದೆದ್ದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ತಾವು ಗಮನಿಸ್ತಾ ಇರ್ಬೋದು ನಮ್ಮ ಹೋರಾಟ ಯಾವ ರೀತಿ ವಿನೂತನವಾದ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಹಾಗಾಗಿ ಯಾವುದೇ ಅಧಿಕಾರಿ, ನಾವು ಒಳ್ಳೆ ಅಧಿಕಾರಿಗಳಿಗೆ ನಾವು ಸನ್ಮಾನ ಮಾಡ್ತೇವೆ, ಇಲ್ಲ ಅಂತಿಲ್ಲ, ಒಳ್ಳೆ ರೀತಿಯ ಸನ್ಮಾನ ಮಾಡ್ತೇವೆ, ಅವ್ರಿಗೆ ಗೌರವ ಕೊಡ್ತೇವೆ, ಅವ್ರಿಗೆ ಸಪೋರ್ಟ್ ಮಾಡ್ತೇವೆ. ತಮ್ಗ ಒಳ್ಳೆ ಅಧಿಕಾರಿಗೆ ಯಾವುದೇ ಮೇಲಧಿಕಾರಿಯಿಂದ ದಬ್ಬಾಳಿಕೆ ಆದರೆ, ಅವ್ರಿಗೆ ಟಾರ್ಚರ್ ಆದಾಗ ನಿಮ್ಮ ವಿರುದ್ಧ ನಿಮ್ಮ ಪರವಾಗಿ ಕೂಡ ನಾವು ಇರ್ತೇವೆ. ಆದರೆ ಯಾವುದೇ ಒಬ್ಬ ಅಧಿಕಾರಿ ಭ್ರಷ್ಟಾಚಾರ ಮಾಡ್ತಕ್ಕಂಥ ಅಧಿಕಾರಿ ವಿರುದ್ಧ ನಾವು ಸಿಡಿದೆದ್ದು ಅವರನ್ನ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಎಚ್ಚರಿಸುತ್ತಾ, ಇಂದು ಬೀದರ್ನಲ್ಲಿ ಏನಾಗಿದೆ, ಇವತ್ತು ಸನ್ಮಾನ ಮಾಡ್ಲಿಕ್ಕೆ ಕಾರಣ ಏನು, ನಾಗರಿಕ ಸನ್ಮಾನ ಅಂತಂದಾಗ, ಸ್ವಲ್ಪ ದಿವಸ ಕೆಳಗಡೆ ಬೀದರ್ ನಗರದ ತಹಸೀಲ್ ಕಚೇರಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ತಂದೆ ಹೆಸರಿಗಿರ್ತಕ್ಕಂಥ ಆಸ್ತಿಯನ್ನ ಮುಟೇಷನ್ ಮಾಡ್ಲಿಕ್ಕೆ, ಅಂದ್ರೆ ಬದಲಾವಣೆ, ಹಕ್ಕು ಬದಲಾವಣೆಗಾಗಿ ಅರ್ಜಿ ಸಲ್ಲಿಸ್ತಾನೆ. ಸಲ್ಲಿಸಿದಾಗ ಎಲ್ಲಾ ದಾಖಲಾತಿಗಳನ್ನ ಪರಿಶೀಲಿಸಿರ್ತಕ್ಕಂಥ ತಹಸೀಲ್ದಾರ್ ಅವರು, ನಾನು ಎಫ್ ಆರ್ ಎಲ್ ಓದಿನಿ, ಎಲ್ಲ ದಾಖಲಾತಿಯನ್ನ ಪರಿಶೀಲನೆ ಮಾಡಲಾಗಿದೆ ಅಂತೇಳಿ ಅದರ ಬ ಬರ್ದಿದೆ. ಪರಿಶೀಲನೆ ಮಾಡಿದಾಗ ಅದಕ್ಕೆ ಪೂರಕವಾದ ದಾಖಲಾತಿಯನ್ನ ನೀವು ನೋಡ್ಲಾರ್ದೆ ಯಾವ ರೀತಿ ಸ್ವಾಮಿ ನೀವು ಬೇರೊಬ್ಬರ ಹೆಸರಿಗೆ ಬದಲಾವಣೆ ಮಾಡ್ತೀರಿ? ಹಾಗಾಗಿ ಇನ್ನೊಂದೇನು, ನೀವು ನಿಮ್ಮ ಅಧೀನ ಸಿಬ್ಬಂದಿಗಳನ್ನ, ನಿಮ್ಮ ಕೆಳಗಡೆ ಇರ್ತಕ್ಕಂಥ ಸಿಬ್ಬಂದಿಗಳ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಏನು ಉಪಯೋಗ ಮಾಡ್ತಾರ, ಆ ರೀತಿ ನೀವು ಸಣ್ಣ ವ್ಯಕ್ತಿಗಳ ಮೇಲೆ ನೀವು ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಪಾಪ ಅವರನ್ನ ಸಸ್ಪೆಂಡ್ ಮಾಡಿದಿರಿ ನೀವು. ನೀವು ಮಾಡಿರೋ ತಪ್ಪಿಗೆ. ಯಾಕೆ ಸ್ವಾಮಿ ಇವತ್ತು ಡಿಜಿಟಲ್ ಸಹಿ ಅಂದ್ರೆ ಗೊತ್ತಾಗೋದಿಲ್ಲ ಯಾರಿಗೂ. ಡಿಜಿಟಲ್ ಸಹಿ ಅಂದ್ರ ಒಂದು ಬಯೋಮೆಟ್ರಿಕ್ ಮೇಲೆ ಥಮ್ ಇಟ್ಟಾಗ ಅದು ಓಪನ್ ಆಗ್ತದೆ ನಿಮ್ ಲಾಗಿನ್.
ಫೋರ್ಜರಿ ಸಹಿ ಮಾಡ್ಲಿಕ್ಕೆ ಪೆನ್ನಿನ ತೊಗೊಂಡು ನೀವು ಸಹಿ ಮಾಡಿದ್ರ? ಇವತ್ತು ನಿಮ್ಮ ಮೊಬೈಲಿಗೆ ಓ ಟಿ ಪಿ ಬಂದಾಗ ಮಾತ್ರ ಅದು ಓಪನ್ ಆಗ್ತದೆ ಲಾಗಿನ್. ಇಷ್ಟೆಲ್ಲ ನೀವು ಸುಳ್ಳು ಹೇಳಿ ನೀವು ಫೋರ್ಜರಿ ಮಾಡ್ಕೊಂಡು ಅವ್ರ ಅವ್ರ ಕಡೆಯಿಂದ ದುಡ್ಡು ತಕೊಂಡು ರಾತ್ರೋರಾತ್ರಿ ಅವ್ರ ಹೆಸರಿಗೆ ಹಕ್ಕು ಬದಲಾವಣೆ ಮಾಡಿ, ನನಗೆ ಗಮನಕ್ಕಿರ್ಲಾರ್ದೆ ನಮ್ಮ ಅಧೀನ ಕ್ಲರ್ಕ್ಗಳು ಎಸ್ ಡಿ ಎಫ್ ಡಿ ಎಗಳು ಮಾಡಿದ್ದಾರೆ ಅಂತೇಳಿ ಅವ್ರಿಗೆ ನೀವು ಸಸ್ಪೆಂಡ್ ಮಾಡಿದಾರಲ್ಲ, ಇದು ಎಲ್ಲಿ ನ್ಯಾಯ? ನೀವು ಬಚಾಯಿಸ್ಕೊಳ್ಬೇಕಂತೇಳಿ ಈ ರೀತಿ ಮಾಡ್ತಾ ಇದ್ದೀರಲ್ಲ. ಇದು ಒಂದೇ ಪ್ರಕರಣ ಬಯಲಿಗೆ ಬಂದಿದೆ. ಇಂಥ ಎಷ್ಟೋ ಪ್ರಕರಣಗಳು ಮುಚ್ಚಿ ಸಾಕಷ್ಟು ಬಡವರು, ರೈತರು ಇವತ್ತು ಕಚೇರಿ ಕೋರ್ಟ್ಗಳನ್ನ ಅಲೆದಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇನ್ನು ಮುಂದೆ ನಾವು ಸಹಿಸೋದಿಲ್ಲ. ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಭ್ರಷ್ಟ ಅಧಿಕಾರಿಗಳನ್ನ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಒಳ್ಳೆ ಅಧಿಕಾರಿಗಳಿಗಲ್ಲ, ಭ್ರಷ್ಟ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಏನಾದ್ರೂ ಬಡವರಿಗೆ, ರೈತರಿಗೆ ಸತಾಯಿಸ್ತಾ ಇದ್ರೆ ನಿಮ್ಮ ವಿರುದ್ಧ ನಾವು ಸಿಡಿದೆದ್ದು ಹೋರಾಟ ಮಾಡಬೇಕಾಗ್ತದೆ ಅಂತಕ್ಕಂಥ ಏನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ತಹಶೀಲ್ದಾರ್ ಅಲ್ಲದೆ ಮತ್ತೆ ಯಾರಿಗೆ?
ಇವತ್ತ ಬೀದರ್ ತಹಸೀಲ್ದಾರ್ ದಿಲೀಪ್ ದಿಲ್ಶಾದ್ ಮೆಹ್ತಾ ಅವರನ್ನ ನಾವು ಸನ್ಮಾನ ಮಾಡ್ತಾ ಇದ್ದೇವೆ.
ಆಮೇಲೆ
ಆಮೇಲೆ ಮಹಿಳಾ ಠಾಣೆದ ಸಿ ಪಿ I ಆಗಿರ್ತಕ್ಕಂತಹ ನಮ್ಮ ಅವರು, ಮತ್ತೆ ಗಾಂಧಿಗಂಜ್ನ ಪಿ ಎಸ್ I ಆಗಿರ್ತಕ್ಕಂಥ ಸೋಮೇಶ್ವರ್ ಅವರು, ಆಮೇಲೆ ನ್ಯೂ ಟೌನ್ನ ಸಾರಿ ಮಾರ್ಕೆಟ್ ಚೌಬಾರ ಠಾಣೆ ಇದೇನಲ್ಲ, ಚೌಬಾರ ಠಾಣೆಯ ಸಿ ಪಿ I ಆಗಿರ್ತಕ್ಕಂಥ ಮಠಪತಿ ಅವರನ್ನ ನಾವು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ, ನಾಗರಿಕ ಸನ್ಮಾನವನ್ನು ಮಾಡ್ತಾ ಇದ್ದೇವೆ.
ಇಲ್ಲ, ಸಾರಿ, ನ್ಯೂ ಟೌನ್ ಅಲ್ಲ.
ಅದಕ್ಕೆ ಕಾರಣ ಅವ್ರಿಗೆ ಗೊತ್ತಿದೆ, ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತೇಳಿ ಇಡೀ ಇಲಾಖೆಯಲ್ಲಿ ಗೊತ್ತಿದೆ.
ಈ ಪೊಲೀಸ್ ಇಲಾಖೆ ಬಗ್ಗೆ ಹೇಳೋದಾದ್ರೆ ಸರ್?
ಪೊಲೀಸ್ ಇಲಾಖೆಯಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಯಾರೇ ಒಬ್ಬ ಬಡ ವ್ಯಕ್ತಿ ತನ್ನ ದೂರನ್ನು ಹಿಡ್ಕೊಂಡು ಹೋದಾಗ ಅವ್ರಿಗೆ ರಿಶೂಡ್ ಕೊಡೋದಿಲ್ಲ. ಸರ್ಕಾರದ ನಿಯಮ ಇದೆ. ಯಾವುದೇ ವ್ಯಕ್ತಿ ವ್ಯಕ್ತಿ ಠಾಣೆಗೆ ತನ್ನ ಅಹವಾಲನ್ನು ತಂದಾಗ, ತನ್ನ ದೂರನ್ನು ತಂದಾಗ ಅವನ ಏನೇ ಇರಲಿ ದೂರು, ಅದನ್ನು ಸ್ವೀಕಾರ ಮಾಡಿ ಅವನಿಗೆ ರಿಶೂಡ್ ಕೊಡಬೇಕು. ಅದಾದ ನಂತರ ಅವನು ಕೊಟ್ಟಿದ್ದು ಸರಿನೋ ಅಥವಾ ತಪ್ಪ ಪರಿಶೀಲನೆ ಮಾಡೋದು ನಿಮ್ಮ ಕೆಲಸ ಅದ. ಇವರು ಎಲ್ಲರಿಗೂ ಗೊತ್ತಿರೋ ವಿಷಯ ಅದ, ಇವರು ಅವ್ರ ಅರ್ಜಿನೇ ಸ್ವೀಕರಿಸೋದಿಲ್ಲ ಠಾಣೆಗಳಲ್ಲಿ. ಹಾಗಾಗಿ ಇಂಥವೆಲ್ಲ ನಿಲ್ಲಬೇಕು ಅಂತಕ್ಕಂಥದ್ದು ಒಂದು ಆ ಉದ್ದೇಶ ಇಟ್ಕೊಂಡು ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೇವೆ. ಅದೇ ರೀತಿ ಮೊನ್ನೆ ಆಗಿರ್ತಕ್ಕಂಥ ಏನು ಕೋಲಾರ ಮೊನ್ನೆ ಆಯ್ತಲ್ಲ ನಮ್ದು ರಾಜ್ಯದ ಒಂದು ಸಮಿತಿ ವತಿಯಿಂದ, ಅಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಇದೇ ತರ ಫೋರ್ಜರಿ ನಲ್ವತ್ತು ಎಕರೆ ಜಮೀನು ಬೇರೆಯೊಬ್ಬರ ಹೆಸರಿಗೆ, ಸರ್ಕಾರಿ ಜಮೀನು ಬೇರೆಯೊಬ್ಬರ ಹೆಸರಿಗೆ ಮಾಡಿದಕ್ಕಾಗಿ ಅವ್ರಿಗೆ ಕೂಡ ನಾವು ನಾಗರಿಕ ಸನ್ಮಾನ ಮಾಡಿದ್ದೇವೆ. ಇಡೀ ರಾಜ್ಯ ನೋಡಿದೆ. ಅದೇ ತರ ಇವತ್ತ ಆ ಬೀದರ್ ಜಿಲ್ಲೆಯಲ್ಲಿಯೂ ಕೂಡ ಬೀದರ್ ತಾಲೂಕಿನ ತಹಸೀಲ್ದಾರ್ ಅವರಿಗೆ ನಾವು ನಮ್ಮ ಪಕ್ಷದ ವತಿಯಿಂದ ನಾಗರಿಕ ಸನ್ಮಾನ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ.
ಅಲ್ಲ, ನೀವು ಈ ರೀತಿ ಸನ್ಮಾನ ಮಾಡ್ತಿದ್ದೀರಿ ಅಂತಕ್ಕಂಥದ್ದು ಅರಿವು ಅವ್ರಿಗಿದೆಯಾ, ಅಲ್ಲ ಗಮನಕ್ಕಿದೆಯಾ ಅಂತ?
ಅಲ್ಲ, ನಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಡಿ ಎಸ್ ಪಿ ಅವರಿಗೆ ಲಿಖಿತವಾಗಿ ನಾವು ಸರ್, ನಾವು ಈ ರೀತಿ ಮಾಡ್ತಾ ಇದ್ವಿ ಇಂಥ ಇಂಥ ಅಧಿಕಾರಿಗಳಿಗೆ ಅಂತೇಳಿ ಲಿಖಿತವಾದ ಲೆಟರ್ ಅನ್ನು ಕೂಡ ನಾವು ಕೊಟ್ಟಿದ್ದೇವೆ.
ಹ್ಮ್ ಹ್ಮ್
ಆದ್ರೆ ನಾವು ಯಾವುದೇ ಅನುಮತಿ ಪಡೆಯೋದಿಲ್ಲ, ಯಾವುದೇ ರೀತಿ ನಾವು ಪೊಲೀಸ್ ಪ್ರೊಟೆಕ್ಷನ್ ಬೇಕಾಗಿಲ್ಲ.
ಗಮನಕ್ಕೆ ತಂದಿದ್ದೀರಿ.
ಗಮನಕ್ಕೆ ತಂದೀವಿ, ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಹ್ಮ್ ಹ್ಮ್
ಯಾಕಂತಂದ್ರೆ ನಾವು ಸಾವಿರಾರು ಸಂಖ್ಯೆ ಜಮಾ ಆಗ್ಬೋದು, ಹತ್ತು ಜನ ಜಮಾ ಆಗ್ಬೋದು, ಎರಡು ಜನ ಜಮಾ ಆಗ್ಬೋದು. ಜನಸಂಖ್ಯೆ ಜಾಸ್ತಿ ಆದಾಗ ನಮಗೂ ತಾವಾಗಿ ಅವರೇ ಆಗಿ ಬಂದು ಪ್ರೊಟೆಕ್ಷನ್ ಕೊಡ್ತಾರ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಅವ್ರ ಗಮನಕ್ಕೆ ನಾವು ತಂದೀವಿ.
ಹ್ಮ್ ಹ್ಮ್ ಈಗ ತಹಶೀಲ್ದಾರ್ ಓಕೆ ಸರ್, ನೀವು ಪೊಲೀಸ್ ಇಲಾಖೆವರೆಗೂ ಹೋಗಿ ಪೊಲೀಸರೇ ಭ್ರಷ್ಟರು ಅಂತ ಮಾಡಿದಾಗ ಆ, ಒಂದಿಷ್ಟು ನಿಮ್ಮ ಮೇಲೂ ಆ, ಅಂದ್ರೆ
ಹಾ, ಅಲ್ಲ, ಪೊಲೀಸರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನಾವು ಸನ್ಮಾನ ಮಾಡ್ತಾ ಇಲ್ಲ ಅವರಿಗೆ.
ಹ್ಮ್
ಪೊಲೀಸರು ಹೋದ ಒಂದು ಮಾರ್ಚ್ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ತಾವು ಗಮನಿಸಿರ್ಬೋದು, ಕೆ ಆರ್ ಎಸ್ ಪಕ್ಷದ ಒಂದು ಫೇಸ್ಬುಕ್ ಲೈವ್ ಅಲ್ಲಿ ತಾವು ನೋಡಿರ್ಬೋದು.
ಫೆಬ್ರವರಿ ಹತ್ತನೇ ತಾರೀಕು.
ಅಲ್ಲ, ಒಬ್ಬ ಪೊಲೀಸ್ ಇಲಾಖೆಯವರು, ಆರ್ ಟಿ ಅವರು, ಆಮೇಲೆ ಸಂಚಾರಿ ಪೊಲೀಸರು ಸಾರ್ವಜನಿಕರನ್ನು ತಡೆದು ಅವರ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತಕ್ಕಂಥ ಅಧಿಕಾರ ನಿಮ್ಗೆ ಸರ್ಕಾರ ಕೊಟ್ಟಿದೆ, ಮಾಡ್ರಿ, ನಮ್ ತಕರಾರಿಲ್ಲ.
ಹ್ಮ್
ಯಾರು ದಾಖಲಾತಿಗಳಿಲ್ಲದೆ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಸಂಚರಿಸ್ತಾ ಇದ್ದಾರೆ ಅವ್ರಿಗೆ ಫೈನ್ ಹಾಕೋದು ನೀವು ಹಾಕ್ರೆ, ನಾವು ಬೇಡ ಅಂತ ಇಲ್ಲ. ಆದರೆ ಯಾರಿಗೋ ಏನೋ ಅರ್ಜೆಂಟ್ ಇರ್ತದ, ಅವ್ರ ಎಲ್ಲ ದಾಖಲೆಗಳಿರ್ತಾವ, ಇದ್ರೂ ಕೂಡ ನೀವು ತಡೆದು ಯಾಕೆ ನೀವು ಅವರನ್ನ ಹರಾಸ್ಮೆಂಟ್ ಮಾಡ್ತಾ ಇದ್ದೀರಿ, ಫೈನ್ ಹಾಕ್ತಾ ಇದ್ದೀರಿ? ಹಾಕ್ಬಾರ್ದು, ಅದು ಕಾನೂನು ನಿಯಮ ಉಲ್ಲಂಘನೆ ಆಗ್ತದ ಅಂತೇಳಿ ನಮ್ದೊಂದಿದು. ಇನ್ನೊಂದು A D G P Alok Kumar ಅವ್ರದ್ದು ಲಿಖಿತವಾದ ಆದೇಶ ಇದೆ, ರಸ್ತೆಯಲ್ಲಿ ರಸ್ತೆ ಮಧ್ಯೆಯಲ್ಲಿ ಹೋಗಿ ಸಾರ್ವಜನಿಕರೇ ವಾಹನ ಸವಾರರಿಗೆ ತಡಿಬಾರ್ದು ಅಂತೇಳಿ, ವಿನಾಕಾರಣ ತಡಿಬಾರ್ದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕಾರಣ ಇರಲಿ, ಸಿಗ್ನಲ್ ಜಂಪ್ ಮಾಡ್ಕೊಂಡು ಬಂದವರು ಅಥವಾ ಎಲ್ಲೋ ಆಕ್ಸಿಡೆಂಟ್ ಆಗಿದೆಯೋ ಮತ್ತೇನೋ ಆಗಿದೆ, ತಡೀರಿ, ಬೇಡ ಅಂತ ಇಲ್ಲಲ್ಲ. ವಿನಾಕಾರಣ ಸಾರ್ವಜನಿಕರನ್ನ ತಡಿದು ನೀವು ಏನ್ ಹರಾಸ್ಮೆಂಟ್ ಮಾಡ್ತಾ ಇದ್ದೀರಲ್ಲ, ಇದನ್ನ ಬೇಡ ಅಂತ ನಾವು ಅಂತಕ್ಕಂಥದ್ದು.
ಅಂದ್ರೆ ಈ ಬೀದರ್ ಜಿಲ್ಲೆಯಾದಂತ ಬಹುತೇಕ ಮುಖ್ಯ ರಸ್ತೆಗಳಲ್ಲಿ, ವೃತ್ತಗಳಲ್ಲಿ ತಡೀತಾ ಇದಾರಲ್ಲ ಸರ್, ಹೆಲ್ಮೆಟ್ಗೋ ಮತ್ತೊಂದಕ್ಕೋ ಇನ್ನೊಂದಕ್ಕೋ, ಅದಕ್ಕೂ ತಡಿಬಾರ್ದ ಅಂತ.
ಹ್ಮ್ ಅದೇ ಅಲ್ಲಲ್ಲ, ಅವ್ರು ತಡೀಲಿ, ಹೆಲ್ಮೆಟ್ ಹಾಕ್ಲಿಲ್ಲ ಆ ವಾಹನ ಸವಾರನ್ ತಪ್ಪು, ಅದು ನಾವು ಅದಕ್ಕೆ ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವನ್ ನಾನು ಕೂಡ ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಇದ್ದೀನಿ ಅಂದ್ರೆ ನಾನು ಫೈನ್ ಹಾಕಿದಾಗ ನಾನು ಅದಕ್ಕೆ ಬದ್ಧ ಇರ್ಬೇಕು, ಕಟ್ಬೇಕು ಫೈನ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ವಿರೋಧ ಮಾಡ್ತಾ ಇಲ್ಲ, ಸರ್ಕಾರದ ನಿಯಮಗಳ ವಿರುದ್ಧ ನಾವು ಹೋಗೋದಿಲ್ಲ.
ಹ್ಮ್ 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 ಹ್ಮ್
Alok Kumar A D G P ಅವರೇ ಆದೇಶ ಮಾಡಿದ್ದಾರೆ ಲಿಖಿತವಾಗಿ, ಏನಂತೇಳಿ, ವಿನಾಕಾರಣ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡ್ರಿ ಅಂತ.
ಹ್ಮ್ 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 ಹ್ಮ್
ಆದ್ರೂ ಕೂಡ ನೀವೇನು ಮಾಡ್ತಾ ಇದ್ದೀರಲ್ಲ ಅದು ನಿಮಗೆ ಬಿಟ್ಟಿದ್ದ ವಿಷಯ, ಸಾರ್ವಜನಿಕ ಜನಿಕರು ಗಮನಿಸ್ತಾ ಇದ್ದಾರ. ಇದ್ರ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥ ದಿನಗಳು ದೂರಿಲ್ಲ.
ಅಲ್ಲ, ಇದು ನಿರ್ದೇಶನ ಹೈವೇ ಮಾರ್ಗಕ್ಕೆ ಇರ್ತಕ್ಕಂಥದ್ದು ಅಥವಾ
ಸಿಟಿ ಅಂತೇಳಿ ಎಲ್ಲೂ ಬರ್ದಿಲ್ಲ ಮೇಡಮ್ ಆದೇಶದಲ್ಲಿ.
ಅಚ್ಚಾ. ಹ್ಮ್
ಸಾರ್ವಜನಿಕ ವಾಹನ ಸವಾರರಿಗೆ ವಿನಾಕಾರಣ ತೊಂದರೆ ಕೊಡಬೇಡಿ, ಅವರ ಗಾಡಿಗಳನ್ನು ತಡೆದು ದಾಖಲೆಗಳನ್ನು ಪರಿಶೀಲನೆ ಮಾಡಬಾರ್ದು ವಿನಾಕಾರಣ.
ಹ್ಮ್ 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 ಹ್ಮ್
ಕಾರಣ ಇದ್ದಾಗ ಹಾಕ್ಲಿ, ನಾವು ಬೇಡ ಅಂತ ಇಲ್ಲ ಅಂತೇಳಿ ಆದೇಶ ಇದ್ರು ಕೂಡ ಇವ್ರು ಏನ್ ಮಾಡ್ತಾ ಇದ್ದಾರಲ್ಲ, ಇವೆಲ್ಲ ತಪ್ಪವ, ಇವು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ಬೇಕು ಅಂತೇಳಿ ನಾವು ಕೆ ಆರ್ ಎಸ್ ಪಕ್ಷದಿಂದ ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಹ್ಮ್ ಹ್ಮ್
ಹಾಗಾಗಿ ಈಗ ಇವ್ರಿಗೆ ನಾವು ಸನ್ಮಾನ ಮಾಡೋದು ಯಾಕಂತಂದಾಗ, ನೀವು ಸಾರ್ವಜನಿಕರಿಗೆ ತಡೆದು ಅವ್ರ ದಾಖಲೆಗಳನ್ನು ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತೀರಿ, ಮಾಡ್ರಿ, ನಿಯಮಾನುಸಾರದ ಮಾಡ್ರಿ. ನಿಮ್ಮದೇ ವಾಹನ ಸರ್ಕಾರ ಕೊಟ್ಟಿರ್ತಕ್ಕಂಥ ವಾಹನದ ಇನ್ಸೂರೆನ್ಸ್ ಇಲ್ಲ ಅಂತ ನಮ್ಮ ಗಮನಕ್ಕ ಡೌಟ್ ಬಂತು. ನಮಗ್ ಡೌಟ್ ಬಂದಾಗ ನಾವು ಪ್ರಶ್ನೆ ಮಾಡಿದ್ವಿ, ಸರ್ ಯಾಕೋ ನಿಮ್ಮ ವಾಹನದ ಇನ್ಸೂರೆನ್ಸ್ ಯಾಕೋ ಕಾಣ್ತಾ ಇಲ್ಲಲ್ಲ ಸರ್, ಸ್ವಲ್ಪ ಇದ್ರ ತೋರಿಸಿ ನೋಡೋಣ ಅಂತಂದಾಗ ಅವ್ರು ತೋರಿಸ್ಲಿಕ್ಕೆ ತಯಾರಿಲ್ಲ.
ಹ್ಮ್ ಹ್ಮ್
ಫೇಸ್ಬುಕ್ ಲೈವ್ ಅಲ್ಲಿ ಇದೆ, ಎಲ್ಲರೂ ನೋಡಿರ್ಬೋದು, ಮತ್ತೆ ನೋಡ್ಬೇಕಾದ್ರೆ Bidar party K S party ಅಂತೇಳಿ ಫೇಸ್ಬುಕ್ ಲೈವ್ ಅಲ್ಲಿ ಇದೆ. ನಾವು ಏನು ಕೇಳಿಲ್ಲ ಅವರನ್ನ, ನಾವು ಅವಮಾನ ಮಾಡಿಲ್ಲ, ಅವರನ್ನ ಏಕವಚನದಲ್ಲಿ ಮಾತಾಡಿಲ್ಲ, ಅವ್ರ ಕೆಲ್ಸಕ್ಕೆ ನಾವು ಅಡೆತಡೆ ಮಾಡಿಲ್ಲ. ನಾವು ಕೇಳಿದಿಷ್ಟೇ, ನಿಮ್ಮ ವಾಹನ ಸರ್ ಯಾಕೋ ಇನ್ಸೂರೆನ್ಸ್ ಮುಗ್ದೆ ಎರಡ್ ಸಾವಿರ ಹನ್ನೊಂದರಲ್ಲಿ ಮುಗ್ದಿದೆ ಅಂತೇಳಿ ತೋರಿಸ್ತಾ ಇದೆಯಲ್ಲ, ನಾನು ಆ್ಯಪಲ್ಲಿ ಚೆಕ್ ಮಾಡಿದಾಗ ಇದ್ರ ತೋರಿಸಿ ಅಂತ ಇಷ್ಟೇ ಪ್ರಶ್ನೆ ಮಾಡಿದ್ವಿ.
ಹ್ಮ್
ಅದಕ್ಕೆ ಅವ್ರು ರಾಧಾರಂಪ ಮಾಡಿ ನಮ್ಮೇ ನಮ್ಮ ಜೊತೆನೆ ಅನುಚಿತ ವರ್ತನೆ ಮಾಡಿ ಗುಂಡ ವರ್ತನೆ ಮಾಡಿ ನಮ್ಮ ಮೇಲೆ ಎಫ್ ಆರ್ ಮಾಡ್ಲಿಕ್ಕೆ ಕಾರಣ ಆಗಿದ್ದಾರೆ.
ಹ್ಮ್
ಹಾಗಾಗಿ ಇಲ್ಲಿ ನಾವು ಮಾಡ್ತಕ್ಕಂಥದ್ದು ಅವರಿಗೆ ಏನು, ನಾವು ನಿಮ್ಮ ಇನ್ಸೂರೆನ್ಸ್ ಕೇಳಿದಾಗ ನಿಮ್ಮ ಗಾಡಿದ ಇನ್ಸೂರೆನ್ಸ್ ಇರ್ಬೋದು, ನಾವು ಇಲ್ಲ ಅಂತ ಇಲ್ಲ, ಇದ್ರ ತೋರಿಸ್ಬೋದಿತ್ತಲ್ಲ, ಅಷ್ಟೇ ಮುಗಿತಿತ್ತು, ಕ್ಲೋಸ್ ಆಯ್ತಿತ್ತು. ಅದಕ್ಕೆ ಅಷ್ಟೊಂದು ಎಫ್ ಆರ್ ಮಟ್ಟ ಎಫ್ ಆರ್ ಮಾಡಂತ ಮಟ್ಟಕ್ಕೆ ಯಾಕೆ ಒಯ್ದಿರಿ? ಆಯ್ತು, ಎಫ್ ಆರ್ ಮಾಡಿದಿರಿ, ಓಕೆ. ನಿಮ್ಮ ಇಲಾಖೆ ಒಬ್ಬ ಸಿಬ್ಬಂದಿ ಬಂದು ನಿಮ್ಮ ಠಾಣೆಯಲ್ಲಿ ದೂರು ಕೊಡ್ತಿಲ್ಕೆ ಎಫ್ ಆರ್ ಆಗ್ತದೆ ಐದು ನಿಮಿಷದಾಗ. ನಾವು ದೂರು ಕೊಟ್ ಕೊಟ್ಟು ನಾಲ್ಕು ತಿಂಗಳಾಯ್ತು, ನೀವು ಯಾಕೆ ಎಫ್ ಆರ್ ಮಾಡ್ತಾ ಇಲ್ಲ ಅವ್ರ ವಿರುದ್ಧ? ಯಾಕೆ ನಿಮಗದು ಕಾಣ್ತಾ ಇಲ್ಲ?
ಸಾರ್ವಜ ಸಾರ್ವಜನಿಕ ದೂರಿಗೆ ನಿರ್ಲಕ್ಷ್ಯ ಮಾಡ್ತಾರೆ.
ಹಾ, ಸಾರ್ವಜನಿಕರ ದೂರಿಗೆ ಅವ್ರು ನಿರ್ಲ ನಿರ್ಲಕ್ಷ್ಯ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ರಾಜ್ಯಾದ್ಯಂತ ಯಾವುದೇ ಒಬ್ಬ ಸರ್ಕಾರಿ ನೌಕರ ಸಿಬ್ಬಂದಿ ಹೋಗಿ ಪೊಲೀಸ್ ಠಾಣೆಗೆ ನಮ್ಮ ಪಕ್ಷದ ವಿರುದ್ಧ ಹೋದಾಗ within two minute F R ಆಗ್ತದೆ, ಯಾವುದೇ ವಿಚಾರಣೆ ಇಲ್ಲದೆ. ಆದರೆ ಅದೇ ಸಾರ್ವಜನಿಕ ಅಥವಾ ನಮ್ಮ ಪಕ್ಷದವರು ಹೋಗಿ ಯಾವುದೋ ಒಂದು ಭ್ರಷ್ಟ ಅಧಿಕಾರಿ ವಿರುದ್ಧ ನಾವು ದೂರು ಕೊಟ್ಟಾಗ ಅದು ಎಫ್ ಆರ್ ಆಗಲ್ಲ, ಅದು ಅಲ್ಲಿಗೆ ಕ್ಲೋಸ್ ಮಾಡಿಬಿಡ್ತಾರೆ. ಅದೇ ಕೆಲಸ ಇವತ್ತು ನಮ್ಮ ಬೀದರಲ್ಲಿ ಕೂಡ ಆಗಿದೆ. ಚೌಬಾರ ಠಾಣೆಯ ಡಿ ಎಸ್ ಪಿ ಅವರು ನಾವು ದೂರು ಕೊಟ್ಟಾಗ ಡಿ ಎಸ್ ಪಿ ಅವರು ನಮ್ಮ ಇದನ್ನ ವರ್ಗಾವಣೆ ಅವ್ರಿಗೆ ಮಾಡ್ತಾರೆ ಚೌಬಾರಕ್ಕೆ. ಚೌಬಾರದ ಸಿ ಪಿ ಐ ಅವರು ನಮ್ಮ ಇದನ್ನು ವಿಚಾರಣೆ ಮಾಡದೆ ಯಾವುದು ನೋಡದೆ ಅಲ್ಲಿಗೆ ಕ್ಲೋಸ್ ಮಾಡಿ ಮುಕ್ತಾಯ ಮಾಡಿರ್ತಾರೆ. ಹಾಗಾಗಿ ಒಂದು ಇಲಾಖೆ ಪರವಾಗಿ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ನಿಮ್ಗೆ ನಾವು ನಾಗರಿಕ ಸನ್ಮಾನವನ್ನು ಇವತ್ತು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೇವೆ.
ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಮ್ಮ ಪಕ್ಷ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತಂದು ಸಾರ್ವಜನಿಕರು ಎಲ್ಲ ನೋಡ್ತಾ ಇದ್ದಾರೆ, ಮತ್ತೆ ಅಧಿಕಾರಿಗಳು ಕೂಡ ನೋಡ್ತಾ ಇದ್ದಾರೆ. ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೇವಂತಂದು ಐದು ವರ್ಷದಲ್ಲಿ ಸ್ವಲ್ಪ ಬದಲಾವಣೆ ಆಗ್ಯದಂತಂದು ನಾವು ಹೇಳ್ತೇವೆ. ಯಾಕಂತಂದ್ರೆ ಗೊತ್ತಾ, ರಾಜ್ಯದಲ್ಲಿ ಹಳದಿ ಟಿ ಶರ್ಟ್ ನೋಡಿದಂತಹ ಏನ ನೋಡಿದ್ರೆ ಅಂತಂದ್ರೆ ಭ್ರಷ್ಟ ಅಧಿಕಾರಿಗಳು ಇರ್ತಾರ, ಅವರು ಭಯ ಬಿಟ್ಟು ಓಡುವಂತಹ ಸ್ಥಿತಿಯಲ್ಲಿದ್ದಾರೆ ಈಗ ಸದ್ಯಕ್ಕೆ. ನಮ್ಮ ಆ ರೀತಿ ಏನಂದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷ ಕೆಲಸ ಮಾಡ್ತಾ ಇದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಆ ಭ್ರಷ್ಟಾಚಾರ ಮುಕ್ತ ಆಗುವವರೆಗೆ ನಿಲ್ಲುವುದಿಲ್ಲ. ಹಾಗಾಗಿ ನಾವು ಈಗ ಸುಮಾರು ದಿನಗಳಿಂದ ಭ್ರಷ್ಟಾಚಾರ ಮಾಡಿದಂತಹ ಅಧಿಕಾರಿಗಳ ವಿರುದ್ಧ ನಾವು ದೂರುಗಳು ಕೊಟ್ಟಿದಾಗ ಕೆಲವು ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ, ಕೆಲವು ಅಧಿಕಾರಿಗಳು ಅದಕ್ಕೆ ಆದಷ್ಟು ಬೇಗ ಶಿಕ್ಷೆನೂ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಕಾನೂನು ಪ್ರಕಾರ ಏನು ಶಿಕ್ಷೆ ಕೊಡಬೇಕು ಅಂಥವೇನಂತಂದ್ರೆ ಅವರಿಗೆ ಆಗ್ತಾ ಇಲ್ಲ. ಹಾಗಾಗಿ ಅಷ್ಟು ಮಾಡಿದ್ರೂ ಕೂಡ ಇನ್ನೂ ಬದಲಾವಣೆ ಏನಂತಂದ್ರೆ ಆಗ್ತಾ ಇಲ್ಲ. ದಿನೇ ದಿನೇ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ, ಲಂಚ ಅವತಾರ, ಮಹಿಳೆಯರ ಮೇಲೆ ಅತ್ಯಾಚಾರ ಇವೆಲ್ಲ ಮತ್ತು ಪೊಲೀಸರ ದೌರ್ಜನ್ಯಗಳು ಕೂಡ ಏನಂದ್ರೆ ದಿನ ದಿನೇ ಹೆಚ್ಚಾಗ್ತಾ ಇದೆ. ತಾವೆಲ್ಲರೂ ನೋಡಿರಬಹುದು, ಬಹಳ ಕಡೆ ಏನಂತಂದ್ರ ಯಾವ ಮಹಿಳೆಗ ಅನ್ಯಾಯ ಆಗ್ಯದ, ಅವ್ರು ಠಾಣಕ್ಕೆ ಹೋಗಿನ ಮೇಲೆ ಹೋಗಿನಾಗ ಅವರು ಏನಂತಂದ್ರ ಸೌಜನ್ಯದಿಂದ ನಡ್ಕೊಂಬುದು ಪೊಲೀಸ್ ಅಧಿಕಾರಿಗಳ ಕರ್ತವ್ಯ. ಆದ್ರೆ ಕೆಲವೊಂದು ಕಡೆ ಏನಂತಂದ್ರ ದೂರು ಕೊಡ್ಲಿಕ್ಕೆ ಯಾರು ನೊಂದ ವ್ಯಕ್ತಿಗಳು ಹೋಗಿದಾರ ಅವ್ರ ಮೇಲೆ ಕೂಡ ಏನಂತಾರೆ ದೌರ್ಜನ್ಯಗಳಾಗಿದ್ದಾವೆ. ಇನ್ನ ಬೇರೆ ಬೇರೆ ಅಸಭ್ಯವಾಗಿ ಕೂಡ ನಡ್ಕೊಂಡಿದ್ದಾರೆ ಅಂದ್ರೆ ನಾವು ನೋಡಿದ್ದೆವು, ಸಾರ್ವಜನಿಕರು ಕೂಡ ನೋಡ್ತಾ ಇದ್ದಾರೆ. ಅದನ್ನು ನಾವು ಈಗಿರ್ತಕ್ಕಂಥ ಕೆಟ್ಟ ವ್ಯವಸ್ಥೆ ನಾವು ಬದಲಾವಣೆ ಮಾಡಬೇಕು. ಒಂದು ಒಳ್ಳೆ ಸುವ್ಯವಸ್ಥೆವಾದಂಥ ರಾಜಕೀಯ ಮತ್ತು ನಮ್ಮ ಕರ್ನಾಟಕ ಏನಂತಂದ್ರೆ ಇಡೀ ನಮ್ಮ ದೇಶದಲ್ಲಿ ಏನಂತಾರೆ ಹೆಸರು ಆಗಬೇಕೆಂಬ ಉದ್ದೇಶದಿಂದ ನಮ್ಮ ರಾಜ್ಯ ಅಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರೇನಂತಾರೆ KRS ಪಕ್ಷ ಹುಟ್ಟಾಕಿದಾರ. ಅದೇ ರೀತಿ ಈಗ ನಾವು ಇನ್ನೊಂದು ಹೊಸದೇನಂತಂದ್ರೆ ನಾಗರಿಕ ಸನ್ಮಾನ ಅಂತಂದ್ರೆ ಯಾರು ಭ್ರಷ್ಟಾಚಾರ ಮಾಡ್ತಾರ, ಯಾರು ಕಾನೂನು ದುರ್ ದುರ್ನಡತೆ ಅಂತ ನಡ್ಕೊಂಡಿದ್ದಾರೆ, ಕಾನೂನು ದುರುಪಯೋಗ ಮಾಡ್ಕೊಂಡಿದಾರ, ಅಂಥವ್ರಿಗೆ ಏನಂತಂದ್ರ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ನಾಗರಿಕ ಸನ್ಮಾನ ಅಂತಂದ್ರೆ ಶಾಲು ಒಂದು ಮತ್ತೆ ಹೂವಿನ ಸ ಹಾರ ಹಾಕಿ ಏನಂತಂದ್ರೆ ಅವ್ರಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಈಗ ಈ ರೀತಿ ಆದರೂ ಕೂಡ ಅವ್ರೇನಂತಂದ್ರು ಬದಲಾವಣೆ ಆಗ್ತಾರೆಂಬಂತ ಒಂದು ಭಾವನೆ ಇಟ್ಟುಕೊಂಡು ನಾವೇನಂತಂದ್ರೆ ಹೋರಾಟಕ್ಕೂ ಹೋರಾಟ ಮಾಡಿ ನೋಡಿದೇವಿ, ಮತ್ತೆ ದೂರುಗಳು ಕೊಟ್ಟು ನೋಡಿದೇವಿ. ಈಗ ಮುಂದೆ ಈಗ ಸ್ವಲ್ಪ ಬದಲಾವಣೆ ಆಗ್ಯದ, ಇಲ್ಲ ಅಂತಿಲ್ಲ. ಮುಂದೂ ಕೂಡ ಮತ್ತೆ ಇದೊಂದು ರೀತಿ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಬದಲಾವಣೆ ಆಗ್ತದಂಬ ಉದ್ದೇಶದಿಂದ ಏನಂತಂದ್ರೆ ನಾವು ಈ ನಾಗರಿಕ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗ ನಾವು ಮೊದಲಿಗೆ ಏನಂತಂದ್ರ ಮೊನ್ನೆ ತಹಸೀಲ್ದಾರ್ ಕಚೇರಿಗೆ ಹೋಗಿ ತಹಸೀಲ್ದಾರ್ ಅವರಿಗೆ ಏನಂತಂದ್ರ ಒಂದು ಶಾಲು ಮತ್ತೆ ಹೂವಿನ ಸರ ಹಾಕಿ ಸನ್ಮಾನ ಮಾಡ್ತೇವೆ, ನಾಗರಿಕ ಸನ್ಮಾನ ಮಾಡ್ತೇವೆ. ಮತ್ತೆ ಎಂತಕ್ಕೆ ಅಂತಂದ್ರೆ ಮೊನ್ನೆ ಒಂದು ನಮ್ಮ ಬೀದರ್ ತಾಲೂಕಿನಲ್ಲಿ ಎಂಟು ಎಕರೆ ಹದಿಮೂರು ಗುಂಟೆ ಈಗೆಲ್ಲ ಡಿಜಿಟಲ್ ಸೈನ್ಗಳಾಗಿನ ಮೇಲೆ ಯಾರು ಏನಂತಂದ್ರೆ ಫೋರ್ಜರಿ ಮಾಡ್ತಾರ, ಹಿಂಬ ಈ ರೀತಿ ಮಾಡ್ತಾರ ಅಂತ ಹೇಳೋದು ಸುಳ್ಳು ಅಂತ ನಮಗನ್ನಿಸ್ತದೆ.
ಎಂತ ಎಂತ ಸರ್?
ಯಾಕೆ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ದೇನೆ ಆಗಲ್ಲ. ಹಾಗಾಗಿ ಏನಂತಂದ್ರೆ ನನಗೆ ಗೊತ್ತಿಲ್ಲ ಅವ್ರು ಯಾರೋ ಮಾಡ್ಯಾರ ಅಂತಂದೇಳಿ ಅವ್ರಿಗೆ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಈಗಾಗಲೇ ಏನಂತಾರೆ ಎಫ್ ಐ ಆರ್ ಮಾಡಿ ಸಸ್ಪೆಂಡ್ ಮಾಡಿದಾರಲ್ಲ ಅವರ ಆಡಳಿತದಾಗ. ಈಗ ಅವ್ರ ಅವ್ರು ಒಬ್ಬರೇ ತಪ್ಪು ಮಾಡಿದಾರ, ಇವ್ರಿಗೆ ಏನು ಗೊತ್ತೇ ಇಲ್ಲನ, ಇವ್ರಿಗೆ ಗೊತ್ತಿಲ್ದೇನೆ ಅವ್ರು ಹೆಂಗ ಆ ರೀತಿ ಮಾಡ್ತಾರ. ಹಾಗಾಗಿ ಏನಂತಂದ್ರೆ ಒಂದು ದಕ್ಷ ಅಧಿಕಾರಿ ಏನಂತಂದ್ರ ಅವ್ರ ಆಡಳಿತದಾಗ ಈ ರೀತಿ ಕೆಲಸ ಮಾಡ್ಯಾರ ಅಂತ ತಿಳ್ಕೊಂಡು ಏನಂತಂದ್ರೆ ನಾವು ಅವ್ರಿಗೆ ಏನಂತಂದ್ರೆ ಹೂವಿನ ಸಾಲು ಮತ್ತೇನಂತಂದ್ರೆ ಯಾಕಂದ್ರ ಯಾವ ವ್ಯಕ್ತಿಗೆ ಜಮೀನ್ ಅದ, ತಹಸೀಲ್ದಾರ್ ಅವ್ರು ಯಾವ ವ್ಯಕ್ತಿದ ಜಮೀನ್ ಅದ ಅವ ಏನಂತಾರೆ ತನ್ನ ಮಕ್ಕಳ ಹೆಸರಲ್ಲಿ ಅಥವಾ ಯಾರ್ದೋ ಒಬ್ಬರದ್ದು ಅವ್ರ ಹೆಂಡತಿ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡ್ಬೇಕಂತಂದಾಗ ವರ್ಷ ಆರಾರು ತಿಂಗಳು ಏನಂತಾರೆ ಇವ್ರು ಅಲೆದಾಡಿಸ್ತಾರ.
ಆದ್ರ ಇವ್ರು ಫೋರ್ಜರಿ ಮಾಡ್ಕೊಂಡು ಏನಂತಂದ್ರ ದೂರು ಕೊಟ್ಟಿಂದ ಒಂದು ತಿಂಗಳು ಎರಡು ತಿಂಗಳ ಒಳಗೆ ಬಿ ಏನಂತಂದ್ರ ಆಗಲ್ಲ. ಅಷ್ಟ್ರ ಒಳಗಾಗಿ ಏನಂತಂದ್ರೆ ಇವರು ಎಂಟು ಎಕರೆ ಹದಿಮೂರು ಗುಂಟೆ ಮತ್ತೆ ಯಾರ್ದೋ ಹೆಸರ್ಲಿಂದ ಏನಂತಂದ್ರ ಮೂಲ ದಾಖಲಾತಿಗಳು ಇಲ್ದಾನೆ ಅಂತ ಇವ್ರು ಟ್ರಾನ್ಸ್ಫರ್ ಮಾಡ್ಯಾರ ಅಂತಂದ್ರ ಇದೇನಂತಂದ್ರ ಭ್ರಷ್ಟಾಚಾರ ಮಾಡ್ತಾ ಇದ್ದಾರ. ಹಾಗಾಗಿ ಏನಂತಾರೆ ನಮ್ಮ ಪಕ್ಷದಿಂದ ಏನಂತಂದ್ರ ಈ ಭ್ರಷ್ಟ ಅಧಿಕಾರಿಗೆ ಏನಂತಾರೆ ನಾವು ಶಾಲು ಮತ್ತು ಸನ್ಮಾನ ಹಚ್ಚೇನಂತಂದ್ರ ಒಂದು ಸ ನಾಗರಿಕ ಸನ್ಮಾನ ಮಾಡ್ತಾ ಇದ್ದೇವೆ, ಶಾಲು ಮತ್ತು ಹೂವಿನ ಸರ ಹಾಕಿ ಅಂತ ಹೇಳ್ತಾ ಇದ್ದೇನೆ.
ಇನ್ ಯಾರ್ಯಾರಿಗೆ ಇನ್ ಯಾರ್ಯಾರಿಗೆ ಜಿಲ್ಲೆಯಲ್ಲಿ ಮತ್ತೆ
ಮತ್ತೆ ಯಾರು ಸರ್?
ಆ, ಮತ್ತೆ
ಮತ್ತೆ ಯಾರ್ಯಾರಿಗೆ?
ಮತ್ತೆ ಯಾರ್ಯಾರಿಗೆ ಮಾಡ್ತಾರೆ?
ಆ, ಇವರಿಗೆ ನಮ್ಮ ನ್ಯೂಟಮನ್ ಪಿ ಎಸ್ ಐ ಅವರಿಗೆ ನಾವು
ಹೆಸರು ಹೇಳಿ, ಡೈರೆಕ್ಟ್ ಹೆಸರು ಹೇಳ್ಬಿಡ್ರಿ.
ಸರ್,
ಈಗ ರೀಸನ್ ಹೇಳ್ಬಿಡ್ರಿ ಸರ್, ಮೇನ್ ಮುದ್ದೆ.
ಗಾಂಧಿಗಂಜ್ ಪಿ ಎಸ್ ಐ ಅವರಿಗೆ ನಾವು ಮತ್ತು ಮಹಿಳಾ ಘಟಕದ ಸಿ ಪಿ ಐ ಅವರಿಗೆ, ಸಾರಿ, ಮಹಿಳಾ ಆ, ಮಹಿಳಾ ಇದಲ್ರಿ ಅದು ಮಹಿಳಾ ಠಾಣದ ಸಿ ಪಿ ಐ.
ಇನ್ನೊಂದ್.